ನಮಸ್ಕಾರ, ನಾ KRS ಪಕ್ಷದ ಸವಣೂರು ತಾಲೂಕು ಅಧ್ಯಕ್ಷ ಶೇಖಪ್ಪ ಲಮಾಣಿ. ನಮ್ಮ KRS ಪಕ್ಷದ ಸಾವನೂರು ಶೇರ್ ಘಟಕದಲ್ಲಿ ಕೆಲಸ ಮಾಡುವಂಥ ನಮ್ಮ ರಸಿಕ್ ಸೌದಾಗರ್ ಮತ್ತು ಈಗ ನಮ್ಮ ಪಕ್ಷಕ್ಕೆ ನಾವು ಸೇರ್ಪಡೆ ಆಗ್ತೀವಿ. ನಮ್ಮ ಆಟೋ ಗಿಟೋ ಅದಾವ, ಡ್ರೈವರು, ನಮ್ಗೆ ಪೊಲೀಸ್ ಕಾಟ ಮತ್ತು RTO ಕಾಟಾಚಾರ, ಅಧಿಕಾರಿಗಳು ಮತ್ತು ಮುನ್ಸಿಪಾಲ್ಟಿಯಲ್ಲಿ ಸರಿಯಾಗಿ ಕೆಲಸ ಮಾಡೋಂಗಿಲ್ಲ, ನಿಮ್ಮ ಪಕ್ಷ ಕೆಲಸ ಮಾಡೋದು ನೋಡೀವಿ ಅಂತೇಳಿ ನಮ್ಗೆ ಕರೆದ್ರು. ಅದನ್ನು ನಾವು ಹೇಳೋದಕ್ಕಿಂತ ಅವ್ರ ಬಾಯಿಂದಾನ ಕೇಳೋಣ. ನಮ್ಮ ಪಕ್ಷಕ್ಕೆ ಯಾರು ಏನು ಇಷ್ಟಪಟ್ಟು ನಮ್ಮ ಪಕ್ಷಕ್ಕೆ ಸೇರ್ತಾ ಇದ್ದಾರೆ ಅಂತ ಕೇಳೋಣ. ನಮ್ಮ ಪಕ್ಷಕ್ಕೆ ಏನು ಇಷ್ಟಪಟ್ಟು ಸೇರ್ತಾ ಇದ್ದೀರಾ?
ಸರ, ನಿಮ್ಮ ಪಕ್ಷದಲ್ಲಿ ಏನು ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಆಮೇಲೆ ನಿಮ್ಮ ಪಕ್ಷದಲ್ಲಿ ಏನಿದ್ದಿದ್ದು ಹಕ್ಕು ನೀವು ಮಾಡ್ತೀರಿ, ಚಲೋನಾಗಿ ಮಾಡಾಕುಂತೀರಿ. ಅದ್ರ ಸಂಬಂಧ ನಾನು ಈ ಪಕ್ಷ ಸೇರೋದಕ್ಕೆ ಕಾರಣ. ಆಮೇಲೆ ಏನೈತಪ್ಪ ಅಂದರೆ, ಏನಿದ್ರೆ ಕಾನೂನು ಪ್ರಕಾರ ಹೋಗ್ತೀವಿ, ಕಾನೂನು ಬಿಟ್ಟು ಹೋಗಲ್ಲ. ಅದು ನನಗೆ ಭಾಳ ಇಷ್ಟ ಆಗಿದೆ. ಅದ್ರ ಸಂಬಂಧ ನಾನು ಈ ಪಕ್ಷ ಸೇರಾಕ್ತೀನಿ.
ಮತ್ತು ಈ ಪಾರ್ಟಿಗೆ ಸೇರ್ಯಾರ ಮತ್ತು ಹಾವೇರಿ KRS ಪಕ್ಷದ ಅಭಿಮಾನಿಗಳಾಗಿ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿನೂ ಸೇರ್ಪಡೆ ಆಗಿದ್ದಾರೆ. ನಿಮ್ಮ ಹೆಸರು?
ಹಜರೇ ಸಾಬ್ ಕಿಸ್ಮತ್ಗಾರ್.
ಹಜರೇ ಸಾಬ್ ಕಿಸ್ಮತ್ಗಾರ್. Ward number?
Ward number
17.
17ನೇ ward.
17ನೇ ward.
ಈ ಥರ ದಿನನಿತ್ಯ ನೋಡ, ಈಗ ನಿನ್ನೆ ಬೆಂಗಳೂರಾಗ ನಮ್ಮ ರಾಜ್ಯದ ಉಪ ಮುಖ್ಯಮಂತ್ರಿ DK ಶಿವಕುಮಾರಿಗೆ ಒಬ್ರ ವಯಸ್ಸಾದ ವ್ಯಕ್ತಿ ಬಂದು ಹೇಳಿದ್ರು, ನೀವು ಎದ್ದು ಬಂದು ಏನು ಮಾಡ್ತಾ ಇಲ್ಲ, KRS party ಪೊಲೀಸರ ಹಿಂದೆ ಬೆನ್ನು ಹತ್ತೈತಿ, ಆದ್ರೆ ಎಲ್ಲ ಭ್ರಷ್ಟಾಚಾರ ಮುಕ್ತ ಮುಕ್ತ ಮಾಡೋ ಕೆಲಸ ಮಾಡಾಕುಂತಾರ ರವಿ ಕೃಷ್ಣಾರೆಡ್ಡಿ KRS party, ನೀವೇನು ಮಾಡಾಕುಂತೀರಿ ಅಂತ ಹೇಳಿ ಇಡೀ ಅಲ್ಲಿ ನಮ್ಮ ಕರ್ನಾಟಕನ ನೋಡ್ಬಿಟ್ಟೈತಿ ಅಂತದ ಟೇಜ್ ಮ್ಯಾಗ ಹತ್ತಿ ಮಾತಾಡಿದಾನ. ಅದನ್ನ ಮಾತಾಡಿದಾನ ಅಂದ್ರೆ ವಯಸ್ಸಾದವ್ರ ಬಂದು ಮಾತಾಡ್ಯಾರ ಅಂದ್ರೆ ನಾವು ಯುವಕರು ಎಚ್ಚೆತ್ಕೊಳ್ಳಬೇಕು. ಯಾಕಂದ್ರೆ ಅವ್ನ ಮಾತು ಕೇಳಿ ನಮ್ಮ ಪಕ್ಷಕ್ಕೆ ನೀವು ಸೇರ್ಪಡೆ ಆಗ್ಬೇಕು. ಯಾಕಂದ್ರೆ ಮುಂದೆ ಭ್ರಷ್ಟಾಚಾರ ಮುಕ್ತ ಮಾಡೋದು ನಮಗೆ ನಿಮಗೆ ಒಬ್ಬೊಬ್ಬರಿಗೆ ಅಲ್ಲದ, ಇಡೀ ಕರ್ನಾಟಕ ಜನತೆಗೆ ಅನ್ಯಾಯ ಆಗಬಾರ್ದು. ಇವತ್ತು ನಾವು 6.5 ಕೋಟಿ ಕನ್ನಡಿಗರು GST ತೆರಿಗಿನಲ್ಲಿ ಸಂಬಳ ತಗೊಳ್ಳೋ ಅಂತ ಅಧಿಕಾರಿಗಳು ನಮ್ಮ ಮ್ಯಾಗ ಗುಂಡಾವರ್ತನೆ, ಭ್ರಷ್ಟಾಚಾರ, ದುಡ್ಡು ಇಲ್ದಂಗೆ ಕೆಲಸ ಮಾಡೋಂಗಿಲ್ಲ. ಅಂಥವ್ರಿಗೆ ನಾವು ಪಾಠ ಕಲಿಸ್ಲೇಬೇಕಂದ್ರು KRS ಪಾರ್ಟಿಗೆ ಜಾಯಿನ್ ಆಗಬೇಕು. ದಯವಿಟ್ಟು ಇಷ್ಟು ನನ್ನ ಮಾತು ಹೇಳಿ ನಾನು ಮುಗಿಸ್ತೀನಿ. ಜೈ ಜೈ KRS.